ಈಕಿ ನಮ್ಮೂರಕ್ಕೆಲ್ಲ. ನಿಮ್ದು ಯಾವ್ರಿ?
You don't know English?
ಭಾಳ ಕಲ್ತಂಕ ಅಂತಾಳ, ಸಾಪಿ ಬಿಡಂಗ ಕಾಣೋದಿಲ್ಲ. ನಾ ಇಂಗ್ಲೀಷ್ ಮಾತಾಡ್ತಿದ್ದೆ ರೀ ಕರೆ, ಆದ್ರೆ ಏನ್ ಮಾಡ್ರಿ, ಇಂಗ್ಲೀಷ್ ಮಾತಾಡೋದು ಬಿಟ್ಟು ನನ್ ಬೇಕು ಅದೊಂದು ದೊಡ್ಡ ಕದ್ದಿ ಐತಿ. ಅದೆಲ್ಲ ಆಮೇಲೆ ಹೇಳ್ತೀನಿ, ಕನ್ನಡದಾಗ ಮಾತಾಡ್ರಿ.
I am engineering student. I don't know Kannada.
ನಾನು ಇಂಗ್ಲೀಷ್ ಮಾತಾಡೋಣ, ನನ್ನಟ್ಟೇನು ಇಂಗ್ಲೀಷ್ ಮಾತಾಡ್ತಿ? ಯಾಕೆ ಇಂಗ್ಲೀಷ್ ಮಾತಾಡೋದು ಬಿಟ್ಟಿನ ಗೊತ್ತೇನ? ನಾ ಒಂದ್ ದಿವ್ಸ ಮೊಬೈಲ್ದಾಗ ಕಿವ್ಯಾಗ ಬ್ಲೂಟೂತ್ ಹಾಕೊಂಡು ಇಂಗ್ಲೀಷ್ ಪಿಕ್ಚರ್ ಇಂಗ್ಲೀಷ್ ಹಾಡ ನೋಡಕತ್ತಿದ್ದೆ. ಆ ನೋಡು ಫೀಲಿಂಗ್ ಒಳಗ, ನೋಡು ಫೀಲಿಂಗ್ ಒಳಗ ನಮ್ಮ ಆಯಿಗೆ ಆರಾಮ್ ತಪ್ಪಿತ್ತು. ಆ ಎದ್ದು ನೀರ್ ಕೊಡೋ ನೀರ್ ಕೊಡೋ ಅಂದ್ಲ. ನಾ ಇಂಗ್ಲೀಷ್ ಪಿಕ್ಚರ್ ನೋಡೋ ಮೂನ್ಯಾಗ ಆಯಿ ಕಡೆ ನೆದರ ಆಸ್ಲಿಲ್ಲ. ನಮ್ಮ ಆಯಿ ಬೆಳ್ಳಗ ಕಣ್ಣು ಮಾಡಿ ಸತ್ತು ಅಂದ್ಲು. ಅವತ್ತಿನಿಂದ ಎಂದ ನಮ್ಮ ಆಯಿ ಸತ್ಲು, ಎಂದ ಇಂಗ್ಲೀಷ್ ಪಿಕ್ಚರ್ ನೋಡೋಣ ನಮ್ಮ ಆಯಿ ಸತ್ಲ ಅಂದ್ರೆ ಇಂಗ್ಲೀಷ್ ಪಿಕ್ಚರ್ ನೋಡೋದ್ ಬಿಟ್ಟಿನಿ, ಇಂಗ್ಲೀಷ್ ಮಾತಾಡೋದ್ ಬಿಟ್ಟಿನಿ. ಇಂಗ್ಲೀಷ್ನಾಗ <laughs> ನನ್ನಂಗ ಯಾರು ಮಾತಾಡ್ತಾರ ನಮ್ಮೂರಾಗ?
ಹೌದು, ನೀ ನನಗೆ ಪರಿಚಯ ಇಲ್ಲ, ನನ್ನ ಜೊತೆ ಯಾಕೆ ಮಾತಾಡತ್ತಿ?
ನಿಮ್ ಜೊತೆ ಮಾತಾಡ್ದ ನಮ್ಮ ಊರ್ ತಕ ಬಂದಿರಿ, ಅದು ಅಲ್ದ ನನ್ನ ಕಣ್ಣಿಗೆ ಬಿದ್ದಿರಿ. ಹಾದ್ಯಾಗ ಹೋಗಾಗ ನಿಮ್ ನೋಡಿ ಯಾವ ಮನುಷ್ಯ ಮುಂದ್ ಹೋಗ್ಕನ್ರಿ, ಕಾಲರ ಯಾರು ಕಿತ್ತಾವು, ಹೆಂಗ ಮುಂದ್ ಹೋಗ್ಬೇಕತ್ತಿಲ್ಲ ಹಂಗ ಹಿಂದ ಬರ್ದಾತ. ಊರ್ ತಕ ಬಂದ್ರಿ, ಏನ್ರ ಕುಡಿತೀರಿ ತಿತ್ತೀರಿ ಅಂದಂಗ ಯಾರ ಮನಿ ಬಂದ್ರಿ ಇಲ್ಲಿ?
ನೋಡು, ನಾ ಯಾರ ಮನೆಗೆ ಬರ್ಲಾಕ ಸ್ವಲ್ಪ ಗ್ಯಾಪ್ ಮೇಂಟೈನ್ ಮಾಡು.
ಹಿಂಗ್ಯಾಕೆ ಕಿರಿಬ್ ಕಡ್ದಂಗ ಮಾಡ್ತಿ?
ಏ ಏನ್ ಕಬ್ರಿಗೆಟ್ಟವ ಅದಾನ ನಿನ್ನ ಇವ.
ಎಲೆ ನಿನ್ನ ನಂಬಿ ಅಲ್ಲಿ ಕೆಲಸ ಹಿಡ್ದೀವಿ, ಏನ್ ಮಾಡಾತೀನಿ ಇಲ್ಲಿ?
ಬಾ ಹೋಗೋಣತ್ ಬಾ, ಏನ ಕೆಲಸ ಮಾಡೋಣ ಅಲ್ಲಿ.
ಏ ಯಾವ ಕೆಲಸಲೇ ನೀವು ದಗದಕ್ ಹೋಗೋರು, ನಾ ಯಾಕೋ ಆರಾಮ ಕಂಡಾಪಟ್ಟಿ ಸಾಲಿ ಕಲ್ತೀನಿ, ನೀವು ಹೋಗೋರು ಹೋಗ್ರೆ, ನಾ ಯಾಕೆ ನಿಮ್ ಜೊತೆ ಬರ್ಲಿ? ಏ ಹುಚ್ಚರದಿರೋ
ಏ ವಾ, ಅಲ್ಲಿ 1500 ರೂಪಾಯಿ ಕೆಲಸ ಹಿಡ್ದೇವೆ. ಇಲ್ಲಿ ನಿನ್ ನೋಡಿ ಇಲ್ಲೇ ಕೂತಾನ, ಅಲ್ಲಿ ಕೆಲಸ ಮಾಡ್ಬೇಕ. ಬಾ ಹೋಗೋಣ ಬಾ ಏನ.
ಸೂರ್ಯ ಸಿದ್ಯಾ, ಸೀದಾ ಮಾತಾಡ್ರ, ಸೀದಾ ಮಾತಾಡಿ ನಿಮ್ಗ ಚಲೋ. ನಾ ಎಂದೂ ಕೆಲಸ ಮಾಡಿಲ್ಲ, ಕೆಲಸ ಮಾಡೋದಿಲ್ಲ, ನಾವೇ ಕೆಲಸ ಮಾಡ್ಬೇಕು. ಹೋಗ್ರಿ ಬೇಕಾದ್ರೆ ಮಾಡ್ಕೋರಿ ನೀವ.
ಏ ಬಾಲೆ ಬಾ, ಇವನೇನ್ ತಂದಿ ನಮಗೆ 700 700 ಪಗಾರ ಬರ್ತೈತ್ ಬಾ ನಾವು.
ಏನೋ ನೀವು ನಂಬಿ ಎಂದು ಜಗಳ ನಡಿಬಾರ್ದು ಮರ. ಬಾ ಬಾ ಹೋಗ.
ಹೌದು ಮತ್ತೆ, ಹೌದು, ನಡಿ ನಡಿ ನಡಿ.
ಎಕ್ಸ್ಕ್ಯೂಸ್ ಮೀ, ನಿಮ್ಮದು ಕ್ವಾಲಿಫಿಕೇಶನ್?
ಹಾ, ಬೆಳಿಗ್ಗೆ ಇಂಗ್ಲೀಷ್ ಮಾತಾಡಕತ್ಲು. ನಮ್ಮೂರ ಇಂಗ್ಲೀಷ್ ಕಲ್ತಂದ್ರ ಆ ಮಗ ಒಬ್ಬನ ನಾವು ಬೈಕ್ ತೆರಿಬೇಕಾ? ತಡ್ರಿ ತಡ ಒಂದ್ ಸೆಕೆಂಡ್. ಹಲೋ ಚಕ್ರ ಉಣ್ಯಾ ಬಾರೋಲೆ ಬಾರೋಲೆ ಹೇಳ್ತೀನಿ, ಲಘು ಬಾ. ಹಾ ಸ್ವಲ್ಪ ಇಂಗ್ಲೀಷ್ ಮೇಂಟೈನ್ ಮಾಡು, ಇಂಗ್ಲೀಷ್ ಪಕ್ಕ ಬರ್ತಾ ಇಲ್ಲ ಅಂದ್ರೆ. ಹ್ಞೂ ಬಾ ಬಾ ಲಘು ಲಘು ಬಾ ಲಘು ಬಾ. ತರಾಕೇನ್ರಿ ತೊಗೊಂಬರ್ತಾನ್ರಿ ಅದನ್ನ.
What happen?
ಹಾಂ ಬರ್ತಾನೆ ಬರ್ತಾನೆ.
ಯಾಕೋ ಕೆಲ್ಸಕ್ಕೆ ಹೋಗಿಲ್ಲ ಏನಿವತ್ತ? ಯಾಕೆ ಬಂದೆ?
ಅದನ್ನ ಯಾಕೆ ಮಾತಾಡ್ತಿ? ಆಕೆ ಏನೇನೋ ಇಂಗ್ಲೀಷ್ನಾಗ ಕೇಳಕತ್ತಾರ, ಸ್ವಲ್ಪ ಹಂಚ್ಕೊಡಮ್ಮ, ಭಾರಿ ಕುದುರೈತಿ. ಹ್ಞೂ ಬಾ ಬಾ. ಹಾಂ ಆಗಲೇ ಏನೋ ಕೇಳತ್ತಿರಲ್ಲ, ಕೇಳ್ರಿ ಹೇಳ್ತಾನೆ ಬಾರಿ. ನಮ್ಮ ಮನೆ ಯಾವ ಮನುಷ್ಯ ರೀ? ಹೇಳ ಹೇಳ ನನ್ನ ಬಗ್ಗೆ ಏನಾರು ಹೇಳ.
ಓ, ಇಷ್ಟೆಲ್ಲ ಮೇಂಟೈನ್ ಮಾಡ್ತಿ?
ಹ್ಞೂ ಹ್ಞೂ
ಇವ ನಿಮ್ಮ ಮನೆ ಕೆಲಸದವ್ರ?
ಏನು ಮಾಡ್ತೀವಿ ಗೊತ್ತಿಲ್ಲ, ಫಿಗರ್ ಮಾತ್ರ ಭಾರಿ ತಿಂಡಿಲೈತಿ. ಏನಾರ ಮಾಡಿಸಿ ಇಂಗ್ಲೀಷ್ನಾಗ ನಮ್ಮೂರ ನೀವು ಒಬ್ಬನಲ್ಲ ಶಾನೆ, ಅದಕ್ಕೆ ನಿನ್ನ ಕೈಕಾಲು ಬೀಳೋ ಪರಿಸ್ಥಿತಿ ಬಂದೈತಿ. ಆಕೆ ಏನು ಅಂತಾಳ ಅದಕ್ಕೆಲ್ಲ ಹ್ಞೂ ಹ್ಞೂ ಅಂದು ಒಟ್ಟು ಅದೊಂದು ಬಲೆ ಹಾಕಿಸ್ಕೊಡ್ಲಿ, ಪುಣ್ಯ ಆತಲ್ಲಿ. ಹಾಂ, ನಮ್ಮ ಮನೆ ಆ ಮನುಷ್ಯ ಏನು ಬೇಕಾದ್ರೆ ಕೇಳಿ ಹೇಳ್ತಾನೆ. ಏ ಹೇಳ ನನ್ನ ಬಗ್ಗೆ.
ಅದು ಇವ್ರ ಎಜುಕೇಶನ್ ಎಷ್ಟಾಗಿದೆ?
ಏನು ಮಾರಿ ನೋಡ್ತಿ ಹೇಳು ನನ್ನ ಬಗ್ಗೆ.
ಮಾಡ್ತೀನಿ ಮಾಡ್ತೀನಿ ಮಗನ. ನಾನು 500 ರೂಪಾಯಿ ಇಸ್ಕೊಂಡು 5 ತಿಂಗಳಾಯ್ತು, ಬರೋಬ್ಬರಿ ಮಾಡ್ತೀನಿ. ಮೇಡಮರ, Really my close friend, ಪಕ್ಕಾ ಉಡಾಳ್ friend.
Yes. Oh,
Your education 10th third class pass,
what?
10th third class pass.
Wow, really great.
ಬಿತ್ತಲಿ ಬಲ್ಯಾಗ.
And my friend is work daily ಗೌಂಡಿ ಕೆಲಸ, 500 payment, 500 payment.
Wow,
yeah yeah yeah.
And night duty,
good job.
ಹಾಂ,
night duty, ಮೆಕ್ಕೆಜೋಳ ಗೊಂಜಾಳ ಮೆಕ್ಕಿತೆನಿ ನೈಟ್ ಡ್ಯೂಟಿ, ಕಡ ಕಡ ಪಡ ಪಡ work night
I see. Oh wow sir.
Thank you thank you. ಬಿತ್ತು ಬಲ್ಯಾಗ ಬಿತ್ತು.
600 600 payment.
ಹೌದಾ?
ಏನಲ್ಲಿ ಅಮ್ಮಮ್ಮ ಇಟ್ಟು ಕುಡಿಯಾಕತ್ತಾಳ, ಇಟ್ಟು ನಗಾಕತ್ತಾಳ.
ದಿವ್ಸಕ್ಕೆ ಇಷ್ಟು ಪೇಮೆಂಟ್ ಇದೆ ಅಂತ ಹೇಳತ್ತ ಮಗನ ನಿಂದ.
ಅಯ್ಯಪ್ಪ ಪುಣ್ಯ ಆಯ್ತು. ಸಂಜೆಕ ಒಟ್ಟರು ಕೂಡಿ ಹೊಲಕ್ ದಿನ ದಿನಕ್ಕೆ ಹೋಗೋಣ. ಇನ್ನಕ್ಕೆ ಏನು ಹೇಳ್ತಿ ಹೇಳ ಒಟ್ಟ. ಹಾಂ,
ನಾನು ಹೇಳಿ ಸಿದ್ದು ಮಾಡ್ತಾನೆ. ನಾನು 500 ರೂಪಾಯಿ ಕೊಡ್ತೀನಿ ಮತ್ತೆ.
ಅದನ್ನ ತೆಗಿತೀವಿ ಒಳ್ಳೆ ಸುಮ್ಮನೆ ಏನು ಮಾತಾಡೋದು ಅದು ಮಾತಾಡ.
ಕೊಡ್ತಾನಂದ್ರೆ ಮುಂದಿನ ಮಾತಾಡ್ತಾನೆ.
ಮಾತಾಡ್ತ 500 500 ಹಾಕಿ ಕೊಡ್ತೀನಿ, ಮುಂದಿನ ಮಾತಾಡ.
My friend, ಈ ಫ್ರೆಂಡ್ is a background background
ಹಾ, ಬ್ಯಾಕ್ಗ್ರೌಂಡ್. ಹಾ. hmm.
no ಹೊಲ, ನೋ ಮನಿ, ನೋ ಶಾದಿ ಮದಿವಿ ಲಗ್ನ, ನೋ, ಓನ್ಲಿ ಕಾರ್ಯಕ್ರಮ್ಸ್, ಫಂಕ್ಷನ್, ದಡ ದಡ ದಡಲ್ ಪಡಲ್, Daily functions.
ಓ, I see. ಹೌದು. Oh, good job, good job.
Yeah yeah yeah, thank you. ಬಿತ್ತ ಹೌದಲ್ಲ?
ಸಿದ್ಧ ಕಾಣ್ತೈತಿ. 500 ಕೊಡ್ತೀನಿ ಮತ್ತೆ.
500ಕ್ಕೆ 500. ಇನ್ನಟ್ ಹೇಳ, ಇನ್ನಟ್ ಹೇಳ.
My friend is ಪಕ್ಕ third class, third class only.
Third class.
My I hero hero.
ಲೇ ಊರ್ದಿಂತ್ರ ನಾವು 2 ಕಿಲೋಮೀಟರ್ ದೂರ ಬಂದೇವಿ, ಇನ್ನ ನನ್ನ ಬಗ್ಗೆ ಹಾಕ್ತೆ ಸಾಕ್ ಬಿಡ್ಲಿ ಇಟ್ಟ ನನಗೆ.
ಅರೆ ಸುಮ್ಮನಿರು, ನಿನ್ ಬಗ್ಗೆ ಕೇಳ್ಬೇಕಂತ ಭಾಳ ಇಂಟ್ರೆಸ್ಟ್ ಆಗತೈತಿ ನಂಗ.
ವಾವ್ ಲೇ, ಇದ್ರ ಹುಡುಗಿ ಹಿಂಗಿರ್ಬೇಕು, ಇದ್ರ ದೋಸ್ತ್ ನಿನ್ನಂಗಿರ್ಬೇಕು ನೋಡಿ. ಇನ್ನ ಏನ್ ಹೇಳ್ತಿಲ್ಲ, ಫುಲ್ ಫ್ರೀ ಬಿಡ್ತೀನಿ ಇಬ್ಬರು. ನಾ ಆದ್ರ ಯಾಕೋ ನಾಚಕತ್ತಾಳ. ಸ್ವಲ್ಪ ಡಿಸ್ಕಸ್ ಅಲ್ಲಿ ಕಟ್ಟಿ, ಅಲ್ಲಿ ನೆಳ ಐತಿ, ಅಲ್ಲಿ ಕಟ್ಟಿ ಕೂತ್ ಮಾತಾಡ್ಬೇಕು. ನಿನ್ ಬಗ್ಗೆ ನಾ ಭಾಳ ಹೇಳ್ತಾನೆ, ಭಾಳ ಚಂದ ಕೇಳ್ಬೇಕು. ಲಘುಲೇ 500ಕ್ಕೆ 500. ನಾವು ಆ ಮಕ್ಕಳ ಜೊತೆ ಏನಾರ ದಗದಕ್ ಹೋಗಿದ್ನಂದ್ರ ಮೈ ಎಲ್ಲ ಮನ್ ಮಾಡ್ಕೊಂಡ್ ಬರ್ದಾಕಿತ್ತು. ನನ್ನ ನಸಿಗೆ ಎಂತ ಫಿಗರ್ ಬಿತ್ತು ಅಲ್ಲ, ಈ ಮಗ 500 ರೂಪಾಯಿ ಸಾಲ ಕೊಡೈತಿ, ಏನು ಮನಸ್ಸು ಇಟ್ಕೊಳ್ಳಿ ನೋಡು, ನನ್ನ ಬಗ್ಗೆ ಇಟ್ಟೆಲ್ಲ ಹೇಳಕತ್ತಾನ. ಇಂಥ ಫಿಗರ್ ನನಗೆ ಬಿತ್ತಂದ್ರ ದುಡಿದ್ ಯಾಕ್ ಬೇಕು? ಆ ನೋಡ್ ಗುತ್ತಿಗೆ ಹಿಡ್ದು ಅವರ ಸಾಯ್ಲಿ. ಇನ್ ಮುಂದೆ ಏನಾದ್ರು ನೋಡಾಕ ರಿಚ್ ಕಾಂತಾಳ, ಮನನ್ ಗಿಚ್ಚದಾಳ. ಯಾ ವಿಷಯ ಬಿಡಲ್ಲ, ಹೇಳ ಶಿಸ್ತಗ ಶಿಸ್ತ ಹೇಳ, ಇನ್ನಟ್ ಇನ್ನಟ್ ಹವಾ ಕೇಳ.
ಹೇಳ್ತಾನಗಪ್ಪ, ಹೇಳ್ತಾನಗಪ್ಪ. ಅಲ್ಲ, ಎಂತ ಅವನ ಬಗ್ಗೆ ಕೇಳಾತಿಲ್ಲ ನೀನು? ಆ ಮಗನ ಹವಾ ಕೇಳೇನ್ ಊರಾಗ ಒಬ್ರು ಆ ಮಗ 1 ರೂಪಾಯಿ ರೊಕ್ಕ ಕೊಡುದಿಲ್ಲ.
ಉದಾಹರಣೆ ನಂದ ತಗೋ, ಈಗ ನಾನು 500 ರೂಪಾಯಿ ತೊಗೊಂಡ್ ಕೂತಾನ.
ಹೌದಾ?
ಕೆಟ್ಟಲ ಪಡಗಿರಿ ಮನುಷ್ಯ. ಒಟ್ಟು ನಿಮ್ಮಂತ ಚಂದ ಹುಡುಗಿಯರ್ ಕಂಡು ಅಂದ್ರ ಒಟ್ ಅವ್ರ ಸುದ್ದ ಆಗುತ್ತಾನ ಬಿಡುದ್ರ ಮಗ ಅವ. ಲಾಸ್ಟಿಗೆ ಬಂದು ಕೆರ್ ಕೆರ್ಲೆ ಬಡ್ಸ್ಕೊಳ್ಳೋದು, ಬರೇ ಊರಾದಾಗ ಇಂತದ ಅವ್ನ.
ಸಿಕ್ಕಾಪಟ್ಟೆ ಆಸ್ತಿ ಐತಿ, ಸಿಕ್ಕಾಪಟ್ಟೆ ಕಲ್ತಾನಂತ ಅಂದಾನಲ್ಲ ಅವ.
ಅಲ್ಲ, ನೀವು ಹೆಂಗ್ರೆ ವಿಚಾರ ಮಾಡ್ತೀರಿ ಅತ್ತ? ಅವ ಆಟ ಸಾಲಿ ಕಲ್ತಿದ್ದಂದ್ರ ನಿಮ್ ಜೋಡಿ ಪಟ ಪಟ ಇಂಗ್ಲೀಷ್ ಮಾತಾಡ್ತಿದ್ದ, ನನಗೆ ಫೋನ್ ಹಚ್ಚಿ ಯಾಕೆ ನನ್ನ ಯಾಕೆ ಕರೆಸ್ತಿದ್ದ? ಅದನ್ನ ವಿಚಾರ ಮಾಡ್ರಿ ನೀವು ಮೊದಲ.
ಹೌದೌದು, ನೀವು ಬಂದ್ರಂತ ಚಲೋ ಆಯ್ತು, ಅವ್ನ್ ನಂಬಿ ಹಳ್ಳಕ್ ಬಿದ್ಬಿಡ್ತಿದ್ದೆ.
ನಿಮ್ಮಂತವ್ರನ್ನ ರಕ್ಷಣೆ ಮಾಡೋ ಸಲುವಾಗಿ ದೇವ್ರು ನಮ್ಮಂತ ಹೀರೋಗಳನ್ನ ಹುಟ್ಟಿಸ್ಬಿಟ್ಟಿರ್ತಾನ. ಒಟ್ಟ ತಲೆ ಕೆಡಿಸ್ಕೊಳಕ್ ಹೋಗ್ಬೇಡ್ರಿ ನೀವು, ನಾ ಇರುತ್ತಾನ.
ನೀವು ಇಷ್ಟು ಹ್ಯಾಂಡ್ಸಮ್ ಅದಿರಿ, ನೋಡಕ್ ಗಿಚ್ಚಿದ್ದೀರಿ, ನೀವು ಯಾರನ್ನ ಲವ್ ಮಾಡಿಲ್ರಿ?
ಆ ಮಗನ ಹುಚ್ಚಿ ದಾಟಿದಕ್ಕ ನನಗೆ ಒಂದು ಹುಡುಗಿಯಾರ ಬೀಳಲು. ನನಗೆ ಹೆಣ್ಸ ಬಂದವ್ರು ನೀವು ಒಬ್ರ ನೋಡ್ರಿ ಅಂತ ಲವ್ ಅಪ್ಪ ಮಾಡವಲ್ರಿ ನಾ, ಭಾಳ ನಿಷ್ಠಾವಂತ ಮನುಷ್ಯರ್ನ.
ಏನ್ ಗುಣಗುಣ ಅನ್ನತನವ? ಏ ಮುಗಿತಿಲ್ಲಲೇ, ಹೋಗಿ ಬುದ್ಧಿ ಮಾತು ನನ್ನ ಬಗ್ಗೆ ಬಿಲ್ಡಪ್ ಹೇಳಂದ್ರೆ ಏನ್ ಮೈ ಮೈ ತಿಕ್ ತಿಕ್ ಮಾತಾಡಕತ್ತಿಲ್ಲ. ಏ ಮುಗಿತಿಲ್ಲ ಮುಗಿತಿಲ್ಲ.
ಮೇಡಮರ ಅಲ್ಲಿ ತಾವು ಬಾಯ್ ಬಡ್ಕೊಂಡೆ ಬಡ್ಕೊಳತಾನ, ಭಾಳ ತನ ಮಾತಾಡ್ಕೊಂಡು ನಿಂತವ್ರು ಮತ್ತೆ ತಪ್ಪು ತಿಳ್ಕೊತಾನ.
ಹ್ಮ್ ಇಲ್ಲ.
ನಾ ಅವನ ಬಗ್ಗೆ ಹೇಳಿದ್ದೆಲ್ಲ ಹೇಳಕ್ ಹೋಗ್ಬೇಡ್ರಿ. ಮತ್ತೆ ನನಗೆ 500 ರೂಪಾಯಿ ಕೊಡ್ತಾನೆ ನಾನು ಸಂಜೆಗೆ ಕರೆಸ್ಲಿ ಅವ್ನು.
ಹ್ಮ್ ಸರ್.
ಸರಿ.
ಏ ಬಾಬಾ ಬರಾಕ
ಹಿಂಗೆ ಹುರುಪ್ಲೆ ಕರೆಯತನಂದ್ರ ಮಗ ಆಕಿ ನನ್ನ ಬಲ್ಲೆ ಬ್ಯಾಂಕ ಅಂತ.
ಬರ್ರಿ ಬರ್ರಿ, ಭಾಳ ತಕ ನಿಂದ್ರಬಾರ್ದ್ರಿ ಮಂದಿ ಸುಮಾರ. ಬರ್ರಿ ಬರ್ರಿ ಕಡೆ ಬರ್ರಿ. ಹೇಳಿದ್ರ ನನ್ನ ಬಗ್ಗೆ? ಹಾ 500ಕ್ಕೆ 500. ಹಾ
ಏನದು 500 500?
ಇಲ್ಲ, ಭಾಳ ಕಷ್ಟದಾಗದ ಮತ್ತೆ ಪಾಪ ಅವು ಅಪ್ಪ ಇಲ್ರಿ ಸತ್ತಾರ. ನಾನಾ ಒಂದ್ ಜೀವನ ಮುನ್ನಡೆಸೀನಿ. ಬದುಕ್ಲಿ ಬಿಡ್ರಿ, ಬಡವ್ರು ಬದುಕ್ಬೇಕು ನನಗೆ. ಬಡವ್ರು ಬದುಕಿದ್ರ ನನಗೆ ಹಾಲು ಕೊಡೋದು ಖುಷಿ. ಅವ್ರಿಬ್ಬರನ್ನು ತೆಗ್ದು ಕಚ್ಚೀನಿ. ಈ ಒಂದು ಊರಾಗ ಸ್ವಲ್ಪ ಸ್ವಲ್ಪ ಜನಸೇವೆ ಅನ್ನೋದು ಭಾಳ ನನ್ನ ಮನಸ್ಸಿನಾಗ ಮೂಡ್ಬಿಟ್ಟೆ.
ಹ್ಞೂ ಹ್ಞೂ ಹೌದಾ?
ಕೊಡ್ತೀನಿ ತಗೋ, ಬದುಕಾಕೈತೆ. ಹಾ ಮತ್ತೆ ನಾನು ನಿಮ್ಗೆ ಇಷ್ಟ ಆದ್ನ?
ಈ ಮಗನ ಬಗ್ಗೆ ಇಟ್ಟು ನಾ ಇವ್ರಿಗೆಲ್ಲ ಕೆಟ್ಟದ್ ಹೇಳಿ ಈ ಹುಡುಗಿನ ನಾನೇ ಎಬ್ಸಿದ್ರೆ ಹೆಂಗ ಹೇಳಿನಿ. ಹುಡುಗಿ ಏನು ಗೊತ್ತಾಗತ್ತಾಗತ್ತೆ, ಈ ಹುಡುಗಿನ ನಾನೇ ಎಬ್ಸ್ಬೇಕು.
ದೋಸ್ತ ಅಂದ್ರೆ ಹಿಂಗಿರ್ಬೇಕು. ಸಂಜೆ ಭೇಟಿ ಆಗಪ್ಪ, ಒಂದ್ 5 ರೂಪಾಯಿ ಕೊಡ್ತೀನಿ. ಹಾ ಚಂದ ಇರು. ಸ್ವಲ್ಪ ನಂದು ಬೇಕಿದೆ ಕೆಲಸ. ಯಾಕಂದ್ರೆ ಇಬ್ರು ಕೂಡಿ ನಮ್ಮ ಓಣ್ಯಾಗ ಮೊದ್ಲ ಯಾರು ಇಲ್ಲಾರ, ಇಬ್ರು ಕೂಡಿ ಮಾತಾಡ್ಕೊತ ಕುಂದ್ರಬೇಕು, ಏನೇನೋ ಕಷ್ಟ ಸುಖ ಮಾತಾಡ್ಬೇಕು. ಮುಂದೆ ಮದ್ವೆ ಪ್ಲಾನ್ ಬಗ್ಗೆ ಅದು ಮಾಡ್ಬೇಕಲ್ಲ. ನಾವ್ ಹೋಗ್ಬರ್ ನಾ ಏನ?
ಇಷ್ಟೇ ನಾ ದೋಸ್ತಿ ಮುಗಿತಾ? ನಾ ಇಲ್ಲ ಮೇಡಮ್, ನೀವು ನಾನು ಅರ್ಥ ಮಾಡ್ಕೊಂಡಿಲ್ರಿ.
ಏಯ್ ನಿನ್ನ ಮಾತು ಅರ್ಥ ಮಾಡ್ಕೊಂಡಲ್ಲೇ ನನ್ನ ಮಗಳ ಬಂದಿರ್ತಾರೆ. ಇನ್ನು 500 ರೂಪಾಯಿ ಇಲ್ಲ, 500 ರೂಪಾಯಿ ಅಷ್ಟೇ. ಯಾಕೆ ಸ್ವಲ್ಪ ಮಾತಾಡ ಬಾ, ಮಾತಾಡೋದು ನಾವು ಬರೋಣ ಏನ?
ಏ ಅವ್ರು
ಇಲ್ಲ ಕುಲೆ.
ಎಷ್ಟು ಸುಮಾರು ಓ ಮರ, ನೀವು ಇಬ್ರು ಒಟ್ಟರು ಕೂಡಿ ದಗದ ಮಾಡ್ತಿದ್ವಲ್ಲ, ಇವತ್ತು ಬರ್ಲಿ ನಮ್ಗೆ ಎಷ್ಟು ಹೈರಾಣ ಆಯ್ತು ಗೊತ್ತಾನ?
ಹೋಲ್ ಬಿಡ್ಲೆ, ಇವ್ರ ನೇಮ್ ದಗದ್ ಕರ್ಕೊಂಡು ಹೋಗೋದು ಬೇಡ, ನಮ್ಗೆ ಸಾವಿರ ಸಾವಿರ ರೂಪಾಯಿ ಪಗಾರ ಬಿತ್ತು ಇವತ್ತು.
ಹಾ, ಹಿಂಗ್ ಹೋದ್ರಿ ಹಿಂಗ್ ಬಂದ್ರಿ, ಇಬ್ರು ಒಂದೊಂದ್ ಸಾವಿರ ರೂಪಾಯಿ ಪೇಮೆಂಟ್ ತಗೊಂಡಿರಿ.
ಹಾ
ಎಲ್ಲಿ ಹೋದ್ರು ಬರೀ ಇಂಥ ಗಂಟು ಬೀಳ್ತಾವ ನಾನು.
ಓ ಮೇಡಮ್ ಹೋಗ್ಬೇಡ, ಬರ್ರಿ ಬರ್ರಿ ಬರ್ರಿ.
ಏನು?
ಏ ಅವ್ರು ಹೇಳೋದೆಲ್ಲ ಸುಳ್ಳು ಹೇಳ್ರಿ. ನಾವು ಆಸ್ತಿ ಇದ್ದವ್ರು, ಹೊಲಮನಿ ಇದ್ದವ್ರು, ಸಾವ್ಕಾರ ಇದ್ದವ್ರು, ನಾವ್ಯಾಕೆ ತೆಗ್ದಕ್ ಬರ್ನೋ?
ಹುಡುಗಿ ಬಂದ ಆತಂದ್ ಎಷ್ಟು ಲಬಾಡ್ ಮಾತಾಡತ್ತಿರು ಇಬ್ರು ಕೂಡಿ.
ಏ ಸುಮ್ ಕುಂದ್ರಲ್ಲ ಏನು ಮೇಡಮ್ರ, ಇಪ್ಪತ್ತಕ್ಕ ನಿಮ್ಮಿಂದ ಬರುತ್ತೆ ನನ್ನ ಮದುವೆ ರೀ.
ಓ ಬ್ಯಾಡ ಬ್ಯಾಡ್ರಿ, ನಾ ಎಜುಕೇಟೆಡ್ ಮನುಷ್ಯ ರೀ, ನನ್ನ ಮದುವೆ ರೀ ಮೇಡಮ್.
ನೀ ಇಬ್ರು ಎಷ್ಟು ಲಬಾಡ್ರ ಅಂತ ಗೊತ್ತಾಯ್ತು ನನಗ. ಎಕ್ಸ್ಕ್ಯೂಸ್ ಮೀ, ನಾನು ನಿಮ್ಮನ್ನ ಲವ್ ಮಾಡ್ಬೋದಾ?
ನಾವೆಲ್ಲ ದುಡ್ಕೊಂತೀನವ್ರಿ.
ನಿಯತ್ತಾಗಿ ದುಡ್ಕೊಂತಿರ್ತೀರಲ್ಲ, ದುಡ್ಡು ತಿಂತೀರಲ್ಲ, ಅಷ್ಟು ಸಾಕು ನನಗೆ.
ಯವ್ವ, ಮುಂಜೆ ಹಿಡ್ಕೊಂಡು ನಿನ್ನ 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 ನಂಬಿಕೆ ಇವ್ರ ಜೊತೆ ಗುತ್ತಿಗೆ ಅದಕ್ಕೆ ಹೋಲಾರ ನಿನ್ನ ಹಿಂದೆ ಬೆನ್ನತ್ತೀವಿ. ಅವಂಗ ಮಾಡಿಸ್ಕೊಡ್ದಲ್ಲ, ಮಾಡಿದ್ರೆ ನನ್ನ ಲವ್ ಮಾಡ್ಬೇಕು.
ಮೇಡಮರ, ಮೇಡಮರ, ನಂದು ಆಫೀಸ್ ಕೆಲ್ಸಕ್ಕೆ ಹೋಗು, ಕೆಲ್ಸಕ್ಕೆ ಹೋಗುದು ಬಿಟ್ಟು ನಿಂತನ್ನ ನನ್ನ ಆಗ್ಬೇಕು ನೀವು ಮತ್ತೆ.
ಹ್ಮ್, ಏನ್ ಆಟ ಹಚ್ಚಿರ ಏನದನ?
ಹಾ, ನಿಮ್ಮಿಬ್ರಿಗೆ ಲವ್ ಮಾಡ್ಬೇಕಲ್ಲ, ತಗೋ.
ಹ್ಮ್ ಹಾ.
ನೀ ಇಬ್ರು ಯಾವಾಗ ದುಡಿಯೋದ್ ಕಲ್ತೀರಿ ಅವಾಗ ನನ್ನಂತ ಹುಡುಗಿ, ನನ್ಕಿನ ಬಾರಿ ಹುಡುಗಿ ಸಿಗ್ತಾ ಹೋಗು. ನೀವು ನನ್ಗೆ ಲವ್ ಮಾಡ್ತೀರಲ್ಲ?
ಇಷ್ಟೆಲ್ಲ ದುಡಿತೀನಿ ಅಂತ ನಿಮ್ ಸಾಕೋದಾಗಲ್ಲ ಏನ್ರಿ? ಮದುವೆನ ಹಾಕನ್ ಬರ್ರಿ.
ಹೋಗುದು ಹೋಗುದು ಬಾ ಮಣ್ಣು ಹೋಗುದು.
ಏನೋ ಅವನು ಹಾರ್ಸೋದು ಅದಲ್ಲೇ.
ಏ, ನಿನ್ನ ಬದ್ಲಿ ನಾ ಕೆಲ್ಸಕ್ಕೆ ಹೋಗಿ ನನಗೆ ಒಂದ್ ಸ್ವಲ್ಪ ಪಗಾರ ಬರ್ತಿತ್ತಿಲ್ಲ.
ಹಾ, ಅವನು ಮಧ್ಯಾಹ್ನದಾಗ ಈಗ ಒಂದ್ ಯಾವ್ದು ಹಾಡನೆ ಮಾಡ್ಲಿ.
ಈಗೇನ್ ಮಾಡೋದ?
ಹಾ, ಯಾವ್ದು?
ಅದನ್ನ ಅದ ಐತಿಲ್ಲ. ಪ್ರೀತಿಯ ಪರಿವಾಳ ಹರಿ ಹೊತ್ತ ಗೆಳೆಯ, ಮನಸ್ಸಿಗೆ ತಳಮಳ ಮಾಡಿ ಹೊತ್ತು ಗೆಳೆಯ.
ಗುತ್ತಿಗೆ ತಗದ ಹಿಡಿಂಬಾರೋ ಗೆಳೆಯ, ಬಾರೋ ನಿನ್ನ ಬಾ.